ನಿರಂತರ ರೈತರ ಸೇವೆಯಲ್ಲಿ ಬಿಸ್ಮಿಲ್ಲಾ ಆಗ್ರೋ ಇಂಪ್ಲಿಮೆಂಟ್ಸ್. ಸಮಸ್ತ ರೈತ ಬಾಂಧವರಿಗಾಗಿ ಬಿಸ್ಮಿಲ್ಲಾ ಕೂರಿಗೆ ಹೊಸ ಟೆಕ್ನಾಲಜಿ ಮತ್ತು ಬಿತ್ತನೆ ಕ್ಷೇತ್ರದಲ್ಲಿ ಹೊಸ ಅನುಕೂಲತೆಗಳಿಂದ ರೈತರ ಏಳಿಗೆಗಾಗಿ ಶ್ರಮಿಸುವ ಏಕೈಕ ಸಂಸ್ಥೆ ಮಾದರಿಯಾಗಿ ಬೆಳೆದಿದೆ. ರೈತನ ಬೆನ್ನೆಲುಬಾಗಿರುವ ಸಂಸ್ಥೆ ಕೈಗೆಟುಕುವ ದರದಲ್ಲಿ ಕೃಷಿ ಪರಿಕರಗಳನ್ನು ಪೂರೈಸುತ್ತಿದೆ. ನಮ್ಮ Hay-Malaprabha ಯೂಟ್ಯೂಬ್ ಚಾನಲ್ಗೆ ಬಿಸ್ಮಿಲ್ಲಾ ಆಗ್ರೋ ಇಂಪ್ಲಿಮೆಂಟ್ ಮಾಲೀಕರು ತಮ್ಮ ಮನದಾಳದ ಮಾತುಗಳನ್ನು ಹಾಗೂ ಕೃಷಿ ಉಪಕರಣಗಳ ಬಗ್ಗೆ ಮಾಹಿತಿ ನೀಡಿದರು.
ಸರ್, ನಾವು ಬಿಸ್ಮಿಲ್ಲಾ ಅಗ್ರೋ ಇಂಪ್ಲಿಮೆಂಟ್ ಅಂತ ಸರ್, ಪ್ರತಿ ವರ್ಷ ನಮ್ದು ಧಾರವಾಡ ಕೃಷಿ ಮೇಳಕ್ಕೆ ಒಂದು ಏನಾರ ಹೊಸದ ಪ್ರಚಾರ ಅವ್ರ ರೈತರಿಗೆ ಮಾಡ್ಬೇಕಂತ ಹೇಳಿ ಹೋದ್ ಸಲ ಸರ್ ನಾವು ಟ್ವೆಂಟಿ ಫೋರ್ ಡಿಲೆಕ್ಸ್ ಮಾಡೆಲ್ ಅಂತ ಹೇಳಿ ಲಾಂಚ್ ಮಾಡಿದ್ವಿ ಸರ್, ವಿತ್ ಗೇರ್ ಬಾಕ್ಸ್. ಇದು ಪೂರಾ ಈಗ ಅಭೂತಪೂರ್ವ ಇದು ಯಶಸ್ಸು ಕಂಡೆ ಸರ್. ಈ ಕೂರ್ಗಿ ರೈತರ ಮಾಡಿದಾಗ ಬಿತ್ತನೆ ಕೂರ್ಗಿಪ ಅಂದ್ರೆ ಇದು ಟ್ವೆಂಟಿ ಫೋರ್ ಡಿಲೆಕ್ಸ್ ಮಾಡಲ್ ಪಾ ಬಿಸ್ಮಿಲ್ಲಾ ಅವ್ರ ಕಂಪ್ನಿಯವ್ರು ತಯಾರು ಮಾಡಿದ್ದಂತ ಆ- ಆ ಮಟ್ಟಿಗೆ ಇದು ಬೆಳೆದ ಸರ್. ಅದೇ ರೀತಿ ನಾವು ಲಾಸ್ಟ್ ಕೃಷಿ ಮೇಳದಾಗ ಏನ್ ಧಾರವಾಡ ಕೃಷಿ ಮೇಳದಾಗ ಇಪ್ಪತ್ನಾಲ್ಕು ಕೃಷಿ ಒಳಗೆ ನಾವು ಲಾಂಚ್ ಮಾಡಿದ್ವಿ. ಅದೇ ರೀತಿ ಈ ಸಲನು ಒಂದು ರೈತರಿಗೆ ಹೊಸ ಪರಿಚಯ ಕೊಡ್ಬೇಕಪ್ಪ ಅಂತೇಳಿ ನಾವು ಈಗ B M D twenty six ಅಂತೇಳಿ ಒಂದು ಮೆಕ್ಕೆಜೋಳ ಸ್ಪೆಷಲ್ ಕೂರ್ಗಿ. ಅಂದ್ರೆ ರೈತರಿಗೆ ಏನೇ ಸರ್, ಮೆಕ್ಕೆಜೋಳ ಬಹು ರೈತರ ಒಂದು ಸಿಕ್ಸ್ಟಿ ಪರ್ಸೆಂಟ್ ಭಾಗ ನಮ್ಮ ರೈತರು ಐತಲ್ಲ, ಎಲ್ಲಾ ಕಡೆ ಮೆಕ್ಕೆಜೋಳ ಹೆಚ್ಚಿನ ಬಿತ್ತನೆ ಮಾಡ್ತಾರೆ. ಸ್ಪೆಷಲ್ ಮಾಡ್ರಿ ಅಂತೇಳಿ ರೈತರು ಬಹು ಬೇಡಿಕೆ ಐತೆ ಸರ್ ನಮ್ಗೆ. ಅದರ ಮೇರೆಗೆ ಈ ಸಲ ಇಲ್ರಿಪ್ಪ ನಾವು ಮಾಡ್ತೀವಿ, ನಿಮ್ ಸಲಹೆ ಕೊಟ್ಟಿದ್ದು ನಮ್ ಭಾಳ ಚಲೋ ಐತಿ. ನಾವ್ ಏನೇ ಲಾಂಚ್ ಮಾಡಿದ್ರು ಧಾರವಾಡ ಕೃಷಿ ಮೇಳದಾಗ ಲಾಂಚ್ ಮಾಡ್ತೀವಿ. ಅದೇ ರೀತಿ ನಾವು B M D twenty six ಅಂತೇಳಿ ಈ ಸಲ ರೈತರಿಗೆ ಹೊಸ ಪರಿಚಯ ಮಾಡ್ತಿದ್ವಿ ಸರ್. ಹಾ, ನಮಸ್ಕಾರ ಸರ್. ಲಾಸ್ಟ್ ಟೈಮ್ ಏನ್ ನಾವು ಟ್ವೆಂಟಿ ಫೋರ್ ಡಿಲೆಕ್ಸ್ ಮಾಡಲ್ ಹೊಸ ಪರಿಚಯ ಅಂತ ಹೇಳಿದ್ನಲ್ಲ ಸರ್, ಇದೇ ಸರ್ ಮೆಕ್ಕೆಜೋಳ special B M D twenty six ಅಂತೇಳಿ. ಆ ಇದು ರೈತರಿಗೆ ಒಂದ್ ಟೈಪ್ ವರದಾನ ಸರ್, ಮೆಕ್ಕೆಜೋಳ ಭಾಗದ ಬಿತ್ತು ರೈತರಿಗೆ. ಯಾಕಂದ್ರೆ ಸರ್, ನಮ್ಮ ರೈತರು ಮೆಕ್ಕೆಜೋಳ ಐದು ತಾಳಲ್ಲಿ ಬಿತ್ತಾರೆ ಸರ್. ಅವ್ರಿಗೆ ಪ್ರತಿಯೊಬ್ಬರಿಗೂ ರೆಕ್ಯು- ಮೆಕ್ಕೆಜೋಳ ಬಿತ್ತನೆ ಅಕ್ಯುರೇಟ್ ಆಗಲಿ ಅಂತೇಳಿ ಅವ್ರಿಗೆ ಗೊಬ್ಬರದ ಬೇರೆ ಮತ್ತು ಬೀಜದ ಬೇರೆ ಪ್ರತಿಯೊಂದ್ ತಾಳಿಗೆ ಒಂದೊಂದು ಬಾಕ್ಸ್ ಕೊಟ್ಟಿದೀವಿ ಸರ್. ಒಂದ್ ಒಂದ್ ಬಾಕ್ಸ್ ಒಂದ್ ತಾಳಿಗೆ ಅಂತ ಐದು ಬಾಕ್ಸ್ ಕೊಟ್ಟಿದೀವಿ. ರೈತರಿಗೆ ಬೀಜ ಗೊಬ್ಬರ ಹಾಕೋದು ತೆಗೆದು ತೊಂದರೆ ಇಲ್ಲ. ಅಲ್ಯೂಮಿನಿಯಂ ಪ್ಲೇಟ್ ಬರ್ತದೆ, ಇಲ್ಲಿ ಬೀಜ ಹಾಕ್ಬೇಕು. ಪ್ರತಿಯೊಂದು ಬೀಜನು ಡಬಲ್ ತಗೊಳ್ಳಾರ್ದಂಗೆ ಒಂದು ಬಟನ್ ಕೊಟ್ಟಿದೀವಿ, ಅದು ವರ್ಕ್ ಮಾಡಿದೆ ಸರ್. ಡಬಲ್ ಬೀಜ ಬಂದಲ್ಲಿ ಹೊಡಿತದೆ, ಸಿಂಗಲ್ ಸಿಂಗಲ್ ಬೀಜನ ತಗೊಂಡಿದೆ ಸರ್. ಎಲ್ಲಾನು ಇದನ್ನು ಕೂಡ ರೈತರಿಗೆ ಬಹು ಬಾಳಿಕೆ, ಬಹಳ ಬಾಳಿಕೆ ಬರ್ಬೇಕು ಅಂತೇಳಿ ಇದನ್ನು ಪೂರಾ ಸ್ಟೇನ್ಲೆಸ್ ಸ್ಟೀಲ್ ಅಲ್ಲಿ ತಯಾರು ಮಾಡಿದೀವಿ ಸರ್. ಎಲ್ಲಾನು ಬಿದ್ದು.
ಎಲ್ಲಾನು ಬಿತ್ತಬೋದು.
ಈಗ ಸದ್ಯ ನಾವು ಸ್ಟಾರ್ಟಿಂಗ್ ಮಾಡಿದ್ದು ರೈತರಿಗೆ ಗೋಂಜಾಳ ಸ್ಪೆಷಲ್ ಅಂತ ಮಾಡೀವಿ. ಗೋಂಜಾಳ ಸ್ಪೆಷಲ್ ಸದ್ಯ ಈ ಮಷಿನ್ ಸದ್ಯ ಗೋಂಜಾಳಕ್ಕೆ. ಮುಂದಿನ ದಿನಗಳ ಇದೇ ಮಾಡಲ್ ಎಲ್ಲಾ ಮಲ್ಟಿಕ್ರಾಪ್ ಬಿತ್ತಾಕ್ ಬರ್ತದೆ, ಅಂದ್ರೆ ಎಲ್ಲಾ ಬೀಜ ಬಿತ್ತಕ್ಕೂ ಬರ್ತದೆ.
ಇದರಿಂದ
ಹಲೋ ಸರ್, ಈ ಕೂರ್ಗಿ ವಿಶೇಷತೆ ಇನ್ನೊಂದ್ ಏನಂದ್ರೆ ಸರ್, ಈ ಕೂರ್ಗಿ ಸ್ಪೆಷಲ್ ಗೇರ್ ಬಾಕ್ಸ್ ಸರ್. ಯಾಕಂದ್ರೆ ರೈತರಿಗೆ ಬೀಜ ಹೆಚ್ಚಾಕಿತ್ತು ಸರ್, ಅದಕ್ಕೆ ರೈತರು ಹೆಚ್ಚು ಕಮ್ಮಿ ಬೀಜ ಕೂಡ ಗೇರ್ ಬಾಕ್ಸ್ ಕುಂದಿರ್ಸಿವಿ ಸರ್. ಇದಕ್ಕೆ ಐದು ಗೇರ್ ಬಾಕ್ಸ್ ಕುಂದಿರ್ಸಿವಿ ಸರ್. ಐದು ಗೇರ್ ಇದೆ, ಒಂದ್ ನ್ಯೂಟ್ರಲ್ ಇದೆ. ನಾಲ್ಕು ಸ್ಪೀಡ್ ಒಳಗೆ ರೈತರು ಮೆಕ್ಕೆಜೋಳ ಬಿತ್ತನೆ ಮಾಡ್ಬೋದು. ಈ ಕುರ್ಗಿ ಒಳಗೆ ಮತ್ತೊಂದು ವಿಶೇಷತೆ ಏನಂದ್ರೆ ಸರ್, ಇದು ಬಿರುಸ್ಕೊಟ್ಟಾಗ ಕಲ್ಲು ಮಿಶ್ರಿತ ಹೆವಿ ಡ್ಯೂಟಿ ಸರ್ ಇದು. ಆಮೇಲೆ ನಮ್ಮ ಹಾವೇರಿ ಜಿಲ್ಲಾ, ದಾವಣಗೆರೆ, ಆಮೇಲೆ ಚಿತ್ರದುರ್ಗ ಭಾಗದ ರೈತರಿಗೆ ಸರ್, ಇದು ಪೂರಾ ರಫ್ ಭೂಮಿ ಇರೋದ್ರಿಂದ ಅವ್ರಿಗೋಸ್ಕರ ಸ್ಪೆಷಲ್ ಸರ್ ಇದು. ಸ್ಟೀಲ್ ಅಲ್ಲಿ ತಯಾರಿಸಿದ್ದ ಬಲರಾಮ್ ಮಾಡೆಲ್ ತಾಳ್ ಸರ್ ಇದು, ಸ್ಲೈಡಿಂಗ್ ಸಿಸ್ಟಮ್.
ಹಲೋ ಸರ್, ನಮ್ಮ ಕಂಪ್ನಿದು ಹೆಚ್ಚಿನ ಮಾಹಿತಿಗೆ ಸರ್, ಈಗೆಲ್ಲ ಡಿಜಿಟಲ್ ಜಮಾನ ಐತೆ ಸರ್. ಪ್ರತಿಯೊಬ್ಬ ರೈತನು ಮೊಬೈಲ್ ಬಳಕೆ ಮಾಡ್ತಾರ. ಅವ್ರಿಗೆ ಬರೀ ಮೊಬೈಲ್ನಾಗ ನಮ್ ಕ್ಯೂ ಆರ್ ಕೋಡ್ ಸರ್ಚ್ ಮಾಡಿದ್ರೆ ನಮ್ ಕಂ- ಸಂಸ್ಥೆ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ, ಆಮೇಲೆ ನಾವು ತಯಾರಿಸುವಂತ ಎಲ್ಲಾ ಕೃಷಿ ಉಪಕರಣಗಳ ದರ ಮತ್ತು ಸರ್ವಿಸ್, ನಮ್ ಪೂರ್ತಿ ಪ್ರೊಫೈಲ್ ಈ ಕ್ಯೂ ಆರ್ ಕೋಡ್ ಬರ್ತದೆ ಸರ್. ಈ ಮೂಲಕ ಎಲ್ಲ ನಮ್ಮ ರೈತ ಬಾಂಧವರಿಗೆ, ಕೃಷಿ ಮೇಳ ಧಾರವಾಡ ಕೃಷಿ ಮೇಳದಲ್ಲಿ ಬಂದಂತ ಎಲ್ಲ ರೈತ ಬಾಂಧವರಿಗೂ ಹಾಗೂ ಸಹ ಬರದೇ ಇರುವಂತ ಎಲ್ಲ ರೈತರ ಬಾಂಧವರಿಗೂ ನಮ್ಮ ಕೃಷಿ ಮೇಳ ನಾವು ನಾವು ಬಿಸ್ಮಿಲ್ಲಾ ಸಂಸ್ಥೆಯವರು ತಮ್ಮಲ್ಲಿ ವಿನಂತಿಸುವುದಂದ್ರೆ, ನಮ್ಮ ಸಂಸ್ಥೆ ಬಂದ್ಬಿಟ್ಟು ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ತಾಲೂಕು ಅಣ್ಣಿಗೇರಿ ಗ್ರಾಮದಲ್ಲಿದೆ. ತಾವು ಬಂದು ನಮ್ಮ ಹೆಚ್ಚಿನ ಮಾಹಿತಿಗಾಗಿ ರೈತರು ಅಣ್ಣಿಗೇರಿ ನಮ್ಮ ಹೆಡ್ ಬ್ರಾಂಚ್ಗೆ ಸಂಪರ್ಕಿಸಬಹುದು.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ Hay-Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.